ಹಾಯ್ ಆಲ್, ಹೇಗಿದ್ದೀರಾ ಎಲ್ಲರೂ? Welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇದು ನಮ್ಮದು ಮ್ಯಾರೇಜ್ Anniversary Vlog ಆಗಿರುತ್ತೆ. ಸ್ವಲ್ಪ ಲೇಟ್ ಆಯಿತು ಅಪ್ಲೋಡ್ ಮಾಡಬೇಕಾದ್ರೆ. ಆಫೀಸಿಂದ ಬಂದ ತಕ್ಷಣ ಆರುಷಿಗೆ ಹೋಮ್ವರ್ಕ್ ಮಾಡಿಸಿದೆ, ಯಾಕಂದರೆ ಅವರಿಗೆ ಒಂದು ಎರಡು ಮೂರು ಪೇಜ್ ಹೋಮ್ವರ್ಕ್ ಕೊಡ್ತಾರೆ. ಸೊ ಬೇಗ ಬೇಗ ಮಾಡಿ ಮುಗಿಸಿದ ಪಾಪ, ಯಾಕಂದರೆ ಹೊರಗಡೆ ಹೋಗ್ಬೇಕಂತ ಹೇಳಿದ್ನಲ್ವ, ಅದಕ್ಕೋಸ್ಕರ ಬೇಗನೆ ಮಾಡಿ ಮುಗಿಸ್ಬಿಟ್ಟ. ಈ Vlog ಸ್ವಲ್ಪ ಲೇಟಾಗಿ ಅಪ್ಲೋಡ್ ಆಯಿತು. ಇವತ್ತಿಗೆ ನಮಗೆ ಮದುವೆ ಆಗಿ ಎಂಟು ವರ್ಷ ಆಯಿತು. ನಮ್ಮ ಮ್ಯಾರೇಜ್ ಸ್ಟೋರಿ ಏನಂತ ಎಲ್ಲರೂ ಹೇಳ್ತಾರೆ ನೋಡಿದ್ರೆ ಲವ್ ಮ್ಯಾರೇಜ್ ಅಂತ. ನಮ್ಮದು ಲವ್ ಮ್ಯಾರೇಜ್ ಎಲ್ಲ arrange marriage, arrange cum love ಅಂತ ಹೇಳ್ಬೋದು. ಸೊ ನಾನಿವತ್ತು ಹೇರ್ ಕರ್ಲ್ ಮಾಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮೊದಲೆಲ್ಲ ಹೇರ್ ಸ್ಟ್ರೈಟ್ ಕರ್ಲಿ ಇರಬೇಕಾದ್ರೆ ಸ್ಟ್ರೈಟ್ ಮಾಡಿಸ್ತಾ ಇದ್ದೆ, ಇವಾಗ ಕರ್ಲಿ ಸ್ಟ್ರೈಟ್ ಇತ್ತು Curl ಮಾಡಿಸ್ತಾ ಇದ್ದೀನಿ.
Look at me. You done now? Yes? Let's go.
Sudhi ಹೇಳಿದರು ನಾನು Video ಮಾಡ್ತೀನಿ, ನೀವು ಹೋಗ್ತಾ ಇರಿ ಅಂತ. ಸೊ ಶಾರ್ಟಾಗಿ ಒಂದು Video ಮಾಡ್ತೀನಿ ಅಂತ ಹೇಳಿದರು. ಆದರೆ ನಂಗೆ ಗೊತ್ತಿರಲಿಲ್ಲ ಅವರು ನನಗೆ ಸರ್ಪ್ರೈಸ್ ಆಗಿ ರೋಸಸ್ ಇಟ್ಟಿದ್ದರು. ತುಂಬಾ ಖುಷಿ ಆಯಿತು ನನಗೆ. ಸೊ ಇದೊಂದು ಇದಕ್ಕಿಂತ ಖುಷಿ ಜಾಸ್ತಿ ಬೇಡ ಅಲ್ವಾ? ಏನಂದರೆ ನಮಗೆ ಎಷ್ಟು ಇಂಪಾರ್ಟೆಂಟ್ ಕೊಡ್ತಾರೆ ನೋಡಿ, ಅದರಲ್ಲಿರೋ ಖುಷಿ ಬೇರೆ ಯಾವುದ್ರಲ್ಲೂ ಇಲ್ಲ.
Oh, thank you so much. Thank you. ಅದೊಂದು you are the queen of my heart now and forever. Happy anniversary. Thank you, my love. Thank you so much. Thank you. ಶೋಕುಂಡ್ Baba.
ಏನಂದರೆ ಇಲ್ಲಿ ಆರುಷ್ ಅಳ್ತಿದ್ದಾನೆ, ಯಾಕಂದರೆ ಡ್ಯಾಡಿ ನನಗೆ ರೋಸ್ ಕೊಟ್ರಲ್ವ, ಅದಕ್ಕೋಸ್ಕರ ಅವನ ಡ್ಯಾಡಿ ನನಗೆ ರೋಸ್ ಕೊಟ್ಟರು ಅಂತ ಅವನು ಕೊಡಬೇಕಿತ್ತಂತೆ, ಅದಕ್ಕೋಸ್ಕರ ಅಳ್ತಾ ಇದ್ದಾನೆ, ಈಚೆನೇ ಬರ್ತಿರಲಿಲ್ಲ. ಸೊ ಅವನೇ ಕೊಟ್ಟ ಆಮೇಲೆ ಆಮೇಲೆ ಖುಷಿ ಆಯಿತು, ಸರಿಯಾಗಿದೆ.
ಆರುಷಿಗೆ ಮೊದಲಿನಿಂದಲೂ ಸುದಿ ಅಂದರೆ ತುಂಬ ಇಷ್ಟ. ಎಲ್ಲ ಹುಡುಗರಿಗೆ ಅಮ್ಮ ಅಂದರೆ ಇಷ್ಟ ಇರುತ್ತೆ, ಆದರೆ ಆರುಷಿಗೆ ಉಲ್ಟಾ, ಅವನಿಗೆ
Face.
ಅದೇ.
ಡ್ಯಾಡಿ ಅಂದರೆ ತುಂಬ ಇಷ್ಟ.
Thank you, Joja.
ಹಾ.
Give me nicely, okay? Ah.
Smile and give.
I love you too, Arush.
Happy anniversary ಬಲ್ಲೆ.
Thank you so much, Arush.
Thank you.
Actually, Sudhi ಎಂಕ್ ರೋಸಸ್ ಕೊರಿಯರ್ ಬಂದ ಮಸ್ತ್ ಬೇಜಾರು ಆರುಷ್ ಕೊಡ್ತಿಚೆಗೆ. ಸೊ ಸಾರಿ, ಕನ್ನಡದಲ್ಲಿ ಮಾತಾಡ್ತೇನೆ. ಸುದಿ ನಂಗೆ ರೋಸ್ ಕೊಟ್ರಲ್ವಾ, ಸೊ ಹಾಗಾಗಿ ಬೇಜಾರು ಆರುಷಿಗೆ, ಅವನ್ ಕೊಟ್ಟಿಲ್ಲ ಅಂತ. ಅದಕ್ಕೋಸ್ಕರ ಅವನು ಸುರಿಯಿಂದ ಅವನ್ ಕೊಡ್ತಾ ಇದ್ದಾನೆ. ತುಂಬಾ ಚೆನ್ನಾಗಿದೆ. ಇದೊಂದು ಬ್ಯೂಟಿಫುಲ್ ಸರ್ಪ್ರೈಸ್. ನೀವು ಕೂಡ ಕೊಡಿ ನಿಮ್ಮ ಹೆಂಡತಿಂದಿರಿಗೆ ಎಲ್ಲ, ಥೋ ಹೆಂಡತಿಂದಿರಿಗೆ, ನಿಮ್ಮ ಪಾರ್ಟ್ನರಿಗೂ ನೀವು ಕೂಡ ಕೊಡಿ, ಅವರು ಖುಷಿ ಪಡ್ತಾರೆ ನೋಡಿ.
ನನಗಂತೂ ತುಂಬಾ ಖುಷಿ ಆಯಿತು. ಸುದಿ ಈ ಥರ ಗಿಫ್ಟ್ ಕೊಡೋದು ಇದೆಯಲ್ವ, ಎಕ್ಸ್ಪೆನ್ಸಿವ್ ಗಿಫ್ಟ್ಗಿಂತ ಇದು ತುಂಬ ಮೆಮೊರಿ ಆಗಿರುತ್ತೆ, ತುಂಬಾ ಖುಷಿ ಕೊಡುತ್ತೆ.
ಪ್ರತಿ ಸಲ ನಮ್ಮ ಡೇನ ನಾವು ಸ್ಪೆಷಲ್ ಮಾಡ್ತಾ ಇರಬೇಕು.
ಇದರಲ್ಲಿ
ಹಾಗಿದ್ದರೆ ನಿಮಗೆ ಯಾವುದೇ ಟೆನ್ಷನ್ ಆಗಲಿ, ಸ್ಟ್ರೆಸ್ ಆಗಲಿ, ಏನೇ ಇದ್ದರೂ ಒಂದು ಸಲಕ್ಕೆ ಕಡಿಮೆ ಆಗುತ್ತೆ. ಸೊ ಸ್ವಲ್ಪ ಅದನ್ನು ಮರೆತು ಇದನ್ನು ಎಂಜಾಯ್ ಮಾಡ್ತಾ ಇರ್ತೇವೆ. ಸೊ ನೀವು ಕೂಡ ಈ ಥರ ಖುಷಿಯಾಗಿರಿ ಎಲ್ಲರೂ. ಯಾರೆಲ್ಲ ನನ್ನ Vlog ನೋಡ್ತಾ ಇದ್ದೀರಾ ಅವರೆಲ್ಲರೂ ನನಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. Thank you so much. ಎಲ್ಲರೂ ವೀಡಿಯೋಸ್ ನೋಡ್ತಾರೆ, Video ಶೇರ್ ಮಾಡ್ತಾರೆ, ಹಾಗೂ ಏನಾದರೂ ಇದ್ದರೆ ಹೇಳ್ತಾರೆ, ಅಕ್ಕ ನೀವು ಈ ವಿಡಿಯೋದಲ್ಲಿ ಹೀಗೆ ಇದು ಮಾಡಿದ್ರಿ, ಅಡುಗೆ ಮಾಡಿದ್ರಿ, ನಾನು ಮನೆಯಲ್ಲಿ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿತ್ತು. ಸೊ ಹೀಗೆಲ್ಲ ಮೆಸೇಜ್ ಮಾಡಬೇಕಾದ್ರೆ ತುಂಬ ಖುಷಿ ಆಗುತ್ತೆ ನನಗೂ.
ಇನ್ನು ನಾವು
ಇಲ್ಲಿ ರೀಚ್ ಆಗ್ತಾ ಬಂದ್ವಿ, the kebab factory ಅಂತ. ಈ ಹೋಟೆಲ್ಗೆ ನಾನು ಫಸ್ಟ್ ಟೈಮ್ ಬರ್ತಿರೋದು. ಚೆನ್ನಾಗಿತ್ತು, ಫುಡ್ ಎಲ್ಲನೂ ಚೆನ್ನಾಗಿತ್ತು. ಮತ್ತು ಏನಂದರೆ ನಾವು ಯಾವುದೇ ಒಂದು ಸೆಲೆಬ್ರೇಷನ್ ಆಗಲಿ, ಬರ್ಡೇ, Anniversary ಅಥವಾ ವ್ಯಾಲೆಂಟೈನ್ ಏನೇ ಇದ್ದರೂ ನಾವು ಹೊರಗಡೆ ಹೋಗಿ ಊಟ ಮಾಡ್ತೀವಿ. ಸುದೀನನ ಕೆಲವು ಅಂದರೆ ಇಲ್ಲಿ ಬಹರೇನಲ್ಲಿ ತುಂಬ ಹೋಟೆಲ್ಗೆ ಕರ್ಕೊಂಡೋಗಿ ಊಟ ಮಾಡಿಸ್ತಾರೆ. ಚಿನ್ನ ಬೆಳ್ಳಿಗಿಂತ ಹೊರಗಡೆ ಕರ್ಕೊಂಡೋಗಿ ಊಟ ಮಾಡಿಸಿ ಆ ಡೇನ ಸೆಲೆಬ್ರೇಟ್ ಮಾಡ್ತೀವಿ ನೋಡಿ, ಅದರಲ್ಲಿರೋ ಖುಷಿ ತುಂಬಾ ಖುಷಿ ಕೊಡುತ್ತೆ.
Uh, water so very healthy.
Yes, but if you drink too much, you can't eat mamam then later, you know what? Huh?
Hey, keep it there.
In the kebab combo, you want mutton or no?
Mutton, mutton.
Okay, sure, sure.
For him, mutton. Okay, for me, chicken. That
Basically, which flavor you want in the pastry? We have the blueberry, strawberry, chocolate, and San Sebastian.
blueberry, chocolate and
Blueberry, chocolate, uh, strawberry, and the San Sebastian.
blueberry Baba. ಮನ್ಪ್ಲೆ ಮನ್ಪ್ಲೆ hand wash ಮನ್ಪ್ಲೆ ಇಂಚೆ ಇಂಚೆ ಇಂಚ. Hmm.
Okay, wash your hand.
Show me your hand. Show me your hand. It's clean.
Look at me. <laughs> Why you want rose? Tell me.
I will give to my teacher.
Really? Why you will give to teacher? This is Mama's rose, right? Daddy give it to me.
I want to, huh?
Daddy give it to me, right?
I want to give to teacher, no? Uh, she love me, teacher love me. That's why.
That's why you will give to teacher?
Yes.
No need, give it to me. It's mine.
I will give teacher.
ಇನ್ನು ನಾವು ಮನೆಗೆ ಬಂದ ತಕ್ಷಣ ಗಣೇಶಣ್ಣ ಊರಿಗೆ ಹೋಗ್ತಾಯಿದ್ರು. ಸೊ ಅವ್ರನ್ನ ಡ್ರಾಪ್ ಮಾಡಬೇಕಿತ್ತು. ಹಾಗಾಗಿ ಮನೆಗೆ ಬಂದ ತಕ್ಷಣ ಅವ್ರ ಮನೆಗೆ ಹೋಗಿ ಅವ್ರ ಲಗೇಜೆಲ್ಲ ತಗೊಂಡು ಏರ್ಪೋರ್ಟಿಗೆ ಬಂದಿದ್ದೇವೆ. ತುಂಬ ಖುಷಿಯಾಗಿದ್ದಾರೆ ಊರಿಗೆ ಹೋಗ್ಲಿಕ್ಕಿದೆ ಅಂತ. ಅವರ ಎಕ್ಸ್ಪ್ರೆಷನ್ ಎಲ್ಲ ಕ್ಯಾಪ್ಚರ್ ಮಾಡಿದ್ದೀನಿ ನೋಡಿ ಯಾವ ಥರ ಇತ್ತು ಅಂತ.
Passport.
ಏ ಅವ್ ನೆನಪುಂಡತ ನೆನಪುಂಡತನ್ನೆ ಉಂಡದ.
ಚಲ್ ಎಲ್ಲ ಅಭಿ ಬಿ.
ಓಡೆ ಗ್ರೌಂಡ್ ಹಾಕೊಂಡು.
ಬಲ್ದ ತಂದಿರ.
<laughs>